ಈ ಬಿಗ್ ಬಾಸ್ ಮನೆಗೆ ನೀವು ಹೋಗ್ತಾ ಇದ್ದೀರಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಹೆಮ್ಮೆ ಆಯಿತು. ನಾನು ಇಮಿಡಿಯೇಟ್ ಒಂದು ವಿಡಿಯೋ ಮಾಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಚೈತ್ರ ಅವರು ಹೆಂಗಿರ್ತಾರೋ ಹಾಗೆ 100% ಇರ್ತಾರೆ. ಆದರೆ ಮಾತಿನಲ್ಲಿ ಮುಂದೊಂದು ದಿನ ಸುದೀಪ್ ಸರ್ಗೂ ಕಿರಿಕ್ ಮಾಡಿ ಸುದೀಪ್ ಸರ್ ಜೊತೆ ಏನೋ ಒಂದು ಆಗೇ ಆಗುತ್ತೆ ಅಂತ ಮೊದಲೇ ನಾನು ಹೇಳಿದೆ. ಅಂತೆಯೇ ಒಂದಷ್ಟು ವಿಚಾರಗಳು ಆಯಿತು. ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ಳೋದಾದ್ರೆ
ಖುಷಿ ಇದೆ, ಅದು ನಿಜ. ನನಗೊಂದು ಖುಷಿ ಏನು ಅಂತ ಕೇಳಿದ್ರೆ, ತಾವು ಬಂದಿರೋದ್ರಿಂದಲೇ ನಾನು ಹೆಂಗಿದ್ನೋ ಹಾಗೆ ಇದ್ದೆ ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ಅನ್ನೋ ಥರ ನನಗೆ ಒಂದು ವಿಟ್ನೆಸ್ ತಾವು. ಯಾಕಂದರೆ ನಾನು ಕಾಲೇಜ್ ದಿನಗಳಲ್ಲೂ ಹಾಗೆ ಇದ್ದಿದ್ದು, ಮಾತಾಡ್ತಿದ್ದಿದ್ದು ಹಾಗೆ. ಯಾರಾದರೂ ಮಾತಾಡ್ತಾ ಇದ್ದರೆ ವಾದ ಅಂತ ಬಂದರೆ ಯಾವತ್ತೂ ಬಿಟ್ಕೊಟ್ಟಿದ್ದಿಲ್ಲ. ಅದನ್ನೆಲ್ಲ ನೀವುಗಳು ನೋಡಿದ್ದೀರಿ. ಹಾಗೆ ನನಗೆ ಖುಷಿ ಇದೆ ಏನು ಅಂತ ಕೇಳಿದ್ರೆ, ನನ್ನ ಜೊತೆ ಓದಿದವರು, ನನ್ನ ಜೊತೆ ಬೆರ್ತವರು, ಚೈತ್ರ ಹೀಗೆ ಇದ್ಲು ಹಾಗೆ ಇದ್ದಾಳೆ, ಚೇಂಜ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳಿದಾಗ ಸರಿ, ನಾನು ನನ್ನ ತನವನ್ನು ಬಿಟ್ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ನಂಗೆ ಖುಷಿ ಇದೆ. ಮತ್ತು ಸುದೀಪ್ ಸರ್ ಜೊತೆ ಬಹಳ ಗೌರವಯುತವಾಗಿ ಇದಾಗ್ತಿತ್ತು. ನನ್ನ ವಿಚಾರ ಅಂತ ಬಂದಾಗ ನಾನು ಬಹಳ ಮುಂಚಿಂದಲೂ ಹೇಗಿದ್ದೆ ಹಾಗೆ ಸ್ಟ್ಯಾಂಡ್ ತೊಗೊಳ್ತಾ ಇದ್ದೆ. ಸೊ ಆ ನಿಟ್ಟಿನಲ್ಲಿ ಸುದೀಪ್ ಸರ್ಗೂ ಖುಷಿ ಇದೆ. ಆ ವಿಷಯದಲ್ಲಿ ಅವರು ಬಹಳ ಗೌರವದಿಂದ ಅದನ್ನು ತೊಗೊಂಡಿದ್ದಾರೆ ಮತ್ತು ಅಷ್ಟೇ ಗೌರವದಿಂದ ನನ್ನನ್ನು ನಡೆಸ್ಕೊಂಡಿದ್ದಾರೆ. ಅದೊಂದು ಖುಷಿಯೇ ನನಗೆ, ಬೇರೆ ಬೇರೆ ಒಂದು ಹೊಸ ಅನುಭವ ಅದು.
ಓಕೆ, ನಿನ್ನೆಯ ಎಪಿಸೋಡ್ನಲ್ಲಿ ನೀವು ಕಣ್ಣೀರು ಹಾಕುವಂಥ ಸಂದರ್ಭದಲ್ಲಿ, ಸುದೀಪ್ ಸರ್ ಕಣ್ಣೀರು ಒರೆಸಿದಂಥ ಸಂದರ್ಭದಲ್ಲಿ ಇವನ್ ನಮ್ಗಳಿಗೆ ಏನು ಫೀಲ್ ಆಯಿತು ಅಂತ ಹೇಳಿದ್ರೆ, ನಾವು ನಮ್ಮನ್ನೇ ಒರೆಸಿದಾಗ ನಮ್ಮ ಜೊತೆ ಇದ್ದ ಹುಡುಗಿ, ನಾವು ಒಟ್ಟಿಗೆ ಇದ್ದವರು ನಮ್ಮ ಕಣ್ಣೀರನ್ನು ಒರೆಸಿದ್ರು ಅನ್ನೋ ಥರ ನಮ್ಗೆ ಫೀಲ್ ಆಯಿತು. ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ, ಎಲ್ಲೋ ಒಂದು ಕುಂದಾಪುರ ಅನ್ನೋ ಜಾಗದಿಂದ ಬೆಂಗಳೂರು ಅಂತ ದೊಡ್ಡ ಒಂದು ಆಲದ ಮರಕ್ಕೆ ಬಂದು ಅಲ್ಲೊಂದು ಸ್ಪೇಸ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿ ಅಷ್ಟು ಘಟಾನುಘಟಿಗಳ ಮಧ್ಯೆ ನಿಂತು ಸ್ಟ್ಯಾಂಡ್ ತಗೊಂಡು ಪ್ರತಿಯೊಬ್ಬರು ಕೂಡ ಚೈತ್ರ ಅನ್ನುವಾಗ ಭಯ ಬೀಳುವ ರೀತಿ ಮಾಡಿದ್ದು ಅಷ್ಟು ಈಸಿ ಅಲ್ಲ. ಅದ್ರ ಬಗ್ಗೆ ಎಲ್ಲ ಮೆಲುಕು ಹಾಕೊಳ್ಳೋದಾದ್ರೆ, ನಿಮ್ಮ ಆ ದಿನಗಳು, ಕಷ್ಟದ ದಿನಗಳ ಬಗ್ಗೆ ಎಲ್ಲ ನೆನ್ಪು ಮಾಡ್ಕೊಳ್ಳೋದು ಏನೆಲ್ಲ ನೆನಪು ಬರುತ್ತೆ ಚೈತ್ರ?
ನನಗದೊಂದು ಅದೇ ನಾನು ಹೇಳಿದ್ನಲ್ಲ, ಒಂದು ತೃಪ್ತಿ ಅಂತ ಅನ್ನಿಸಿಕೊಳ್ಳುವಂಥ ಒಂದು ಬದುಕನ್ನು ನನಗೆ ಬಿಗ್ ಬಾಸ್ ಕೊಡ್ತು ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಸಾಮಾನ್ಯ ಕುಂದಾಪುರದ ಒಂದು ಪುಟ್ಟ ಊರಲ್ಲಿ ಒಬ್ಬ ಸಾಮಾನ್ಯ ಹಾಲು ಮಾರೋನ ಮಗಳಾಗಿ ಬಂದವಳು ನಾನು. ಸಮಾಜ ನನಗೆ ಚೈತ್ರ ಕುಂದಾಪುರ ಅನ್ನೋ ಸ್ಥಾನ ಕೊಡ್ತು, ಚೈತ್ರಕ್ಕ ಅನ್ನೋ ಸ್ಥಾನ ಕೊಡ್ತು, ಸಾಮಾಜಿಕ ಚಟುವಟಿಕೆಗಳಲ್ಲಿ ನನಗೆ ಜವಾಬ್ದಾರಿಗಳನ್ನು ಕೊಡ್ತಾ ಹೋಯಿತು. ನಾನು ಮಾಡಿದ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ, ಯಾವುದೇ ವ್ಯಕ್ತಿ ಪ್ರಾಮಾಣಿಕವಾಗಿ ಒಂದು ಕೆಲಸವನ್ನು ಇಷ್ಟಪಟ್ಟು ಮಾಡ್ತಾ ಹೋದರೆ ಅದಕ್ಕೆ ತಕ್ಕದಾಗಿ ಏನು ಸೇರಬೇಕು ಅದನ್ನು ಭಗವಂತ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಮಾಡಿದ ಸಾಮಾಜಿಕ ಚಟುವಟಿಕೆಗಳಿಗೆ ಆ ಪ್ರಾಮಾಣಿಕತೆಗೆ ನನಗೆ ಸಿಕ್ಕ ವೇದಿಕೆ ಬಿಗ್ ಬಾಸ್ ಅಂತ ನಾನು ಯಾವಾಗಲೂ ನಂಬ್ತೀನಿ. ಮತ್ತು ನೀವು ಹೇಳಿದಾಗೆ ಸುದೀಪ್ ಸರ್ ನನ್ನ ಕಣ್ಣು ಒರೆಸಿ ನನ್ನನ್ನು ಪುಟ್ಟ ಮಗುವಿನ ಥರ ಕಳಿಸ್ಕೊಟ್ಟ ರೀತಿ, ನನಗೊಬ್ಬ ತಂದೆ ಮಗಳನ್ನು ತವರಿಂದ ಕಳಿಸ್ಕೊಡುವಾಗ ಹೇಗೆ ಕಳಿಸ್ಕೊಳ್ತಾರೆ ಹಾಗೆಯೇ ನನಗೆ ಒಂದು ರೀತಿ ಆ ಭಾವವೇ ನನಗೆ ಅದರಲ್ಲಿತ್ತು. ಅವ್ರು ಹಿಡಿದು ಕಣ್ಣು ಒರೆಸೋವಾಗ ಒಬ್ಬ ತಂದೆ ಮಗಳನ್ನು ಮದುವೆ ಮಾಡಿ ಕಳಿಸೋವಾಗ ತವರಿಂದ ಹೇಗೆ ಕಳಿಸ್ತಾನೆ, ಪ್ರೀತಿಯಿಂದ ಕಳಿಸ್ತಾನೆ, ಆ ಭಾವನೆ, ಆ ಒಂದು ಖುಷಿ ನನ್ನೊಳಗಡೆ ತುಂಬ ತುಂಬಿಕೊಳ್ತು. ಎಲ್ಲರೂ ಹೇಳ್ತಾರೆ ಸುದೀಪ್ ಸರ್ ಹತ್ರ ಜಾಸ್ತಿ ಕ್ಲಾಸ್ ತೊಗೊಂಡಿದ್ದು ಚೈತ್ರ ಅಂತ. ಅದು ಸುದೀಪ್ ಸರಿಂದ ಅತಿ ಹೆಚ್ಚು ತಮಾಷೆ ತಗೊಂಡಿದ್ದು, ಅತಿ ಹೆಚ್ಚು ಚೈತ್ರಕ್ಕ ಅಂತ ಕರೆಸ್ಕೊಂಡಿದ್ದು, ಅತಿ ಹೆಚ್ಚು ಪ್ರೀತಿ ತಗೊಂಡಿದ್ದು, ವಿಶೇಷವಾದ ಉಡುಗೊರೆ ತಗೊಂಡಿದ್ದು, ಕೊನೆಗೆ ಅದ್ಭುತವಾಗಿರುವಂಥ ಒಂದು ಭಾವನಾತ್ಮಕವಾಗಿರುವ ಬೀಳ್ಕೊಡುಗೆಯನ್ನು ತಗೊಂಡಿದ್ದು ನಾನೇ. ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟವಂತೆ. ಸುದೀಪ್ ಸರ್ ತಗೊಳ್ಳುವಾಗ ರ್ಯಾಶ್ ಆಗ್ತಾರೆ. ಯಾಕಂದ್ರೆ ನಾನು ಹಾಗೆ ಮಾತಾಡ್ತಿದ್ದೆ. ನಾನು ಸ್ವಲ್ಪ ಮಾತು ಅಂತ ಬರುವಾಗ ನಾನು ಯಾರಿದ್ರೂ ನೋಡಲ್ಲ, ಎದುರು ಹತ್ರ ಕೊಟ್ಟೆ ಕೊಡ್ತೀನಿ. ಸೊ ಹಾಗಿದ್ದಾಗ ಮನೆಯಲ್ಲಿ ಒಬ್ಬ ಹಿರಿಯನಿಗೆ ಸಹಜವಾಗಿ ಅದು ಬಂದೇ ಬರುತ್ತೆ. ಸೊ ಆ ರೀತಿ ಬಂದಾದರೂ ಕೂಡ ಅವರು ಪ್ರತಿ ವೀಕೆಂಡ್ ಸಂಡೇ ಎಪಿಸೋಡ್ ಬಂದರೆ ಸಾಕು ನನ್ನನ್ನು ಅತಿ ಹೆಚ್ಚು ಕಾಡಿಸ್ತಿದ್ರು. ಅಂದರೆ ತುಂಬ ಕಾಲು ಎಳಿತಿದ್ರು. ಮನೆಯಲ್ಲಿ ಇದ್ದವ್ರಿಗೂ ತುಂಬ ಸಲ ಅದು ಹೇಳ್ತಿದ್ರು ಎಲ್ಲರೂ ನಾವು ಕರೀರಿ ಅಂದರೂ ಕರಿಯಲ್ಲ, ಈಗ ರಜತೆಲ್ಲ ಬುಜ್ಜಿ ಅಂತ ಕರೀರಿ ಅಂತೆಲ್ಲ ಕೇಳ್ಕೊಳ್ಳೋರು. ಆದರೂ ಸುದೀಪ್ ಸರ್ ಕರೆದಿರಲಿಲ್ಲ. ಇಲ್ಲ, ನಾನು ಸರ್ ಅಂತಲೇ ಕರೆಯೋದು, ಮೇಡಮ್ ಅಂತಲೇ ಕರೆಯೋದು, ಬೇರೆ ಏನೂ ಕರೆಯಲ್ಲ ಅಂತ. ಅದು ನಾನು ಕೇಳ್ದೇನೆ ನನಗೆ ತುಂಬ ಪ್ರೀತಿಯಿಂದ ಚೈತ್ರಕ್ಕಾ ಅನ್ನೋರು. ಸೊ ಅದು ಅವ್ರ ಒಳಗಡೆ ಇದ್ದ ಪ್ರೀತಿನ ತೋರಿಸ್ತಿತ್ತು. ಸೊ ಅದು ನನಗೆ ಬಹಳ ವಿಶೇಷ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.